Hi friends, welcome to my YouTube channel. Friends, ಇವತ್ತು ಒಂದು ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಇದು ಸ್ಮಾಲ್ ಸೈಜ್ ಕಟ್ಟಿಂಗು. ಅದಕ್ಕೆ ನಾನು ಲಾಂಗ್ ಸ್ಲೀವ್ ಅಂದ್ಬಿಟ್ಟು ಒಂದು ಮೀಟ್ರ್ ತೊಗೊಂಡಿದ್ದೀನಿ. ಆದರೆ ಈ ಬ್ಲೌಸ್ಗೆ ಹಾಫ್ ಸ್ಲೀವ್ ಬೇಕಂತ ಹೇಳಿದ್ದಾರೆ. ಹಾಫ್ ಸ್ಲೀವ್ಗೆ ನೀವು ಕಡಿಮೆ ತೊಗೊಳ್ಳಿ, ಏಯ್ಟಿ ಏಯ್ಟಿ ಫೈವ್ ಈ ಥರ ತೊಗೋಬೋದು ಸೈಜ್ ಮೇಲೆ. ಇವಾಗ ನೋಡಿ, ಫಸ್ಟಿಗೆ ಲೈನಿಂಗ್ನ ಈ ಥರ ಐರನ್ ಮಾಡಿ ಇಟ್ಕೊಳ್ಳಿ, ಫೋಲ್ಡಿಂಗ್ ಈ ಥರ ಮಾಡ್ಕೊಳ್ಳಿ. ಫಸ್ಟ್ ಇವತ್ತು ಯಾವಾಗಲೂ ಸ್ಲೀವ್ನ ಕಟಿಂಗ್ ಮಾಡ್ತಾಯಿದ್ನಲ್ಲ, ಇವತ್ತು ಬಂದು ಬ್ಯಾಕ್ನ ಕಟಿಂಗ್ ಮಾಡಿ ತೋರಿಸ್ತೀನಿ. ಫಸ್ಟಿಗೆ ಒಂದು ಲೈನ್ ಹಾಕೊಂಬಿಡಿ. ಬ್ಯಾಕು ಬ್ಯಾಕ್ ಲೈನ್ ಹಾಕ್ಕೊಂಡಾದ್ಮೇಲೆ ಲೆಂತ್ ತೊಗೊಬಿಡಿ. ಸ್ಟೆಪ್ ಬೈ ಸ್ಟೆಪ್ಪು ಒಂದೊಂದು ರೀತಿಯಲ್ಲಿ ನಿಮಗೆ ಯಾವುದು ಈಸಿ ಆಗುತ್ತೆ ಆ ಮೆಥಡಲ್ಲಿ ನೀವು ಕಟಿಂಗ್ನ ಮಾಡ್ಬೋದು. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಶೋಲ್ಡ್ರನ್ನ ಜಾಯಿಂಟ್ ಮಾಡಿರ್ತೀವಲ್ಲ, ಅಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಹನ್ನೆರಡು ಮುಕ್ಕಾಲಿದೆ. ಹನ್ನೆರಡು ಮುಕ್ಕಾಲು ಇಲ್ಲಿ ಹಾಕ್ಕೊಂಡು ಇಲ್ಲಿ ಅರ್ಧ ಇಂಚು ನೋಡಿಕೊಂಡು ಇವಾಗ ಹದಿಮೂರು ಕಾಲು ಬರುತ್ತೆ. ಇಲ್ಲಿ ಕೂಡ ಹದಿಮೂರು ಕಾಲು, ಒನ್ ಇಂಚು ರೆಡಿ ಇದ್ದರೆ ಎಕ್ಸ್ಟ್ರಾ ತೊಗೋಬೇಕು. ಸ್ಕೇಲ್ ನೀವು ಚಿಕ್ಕದಾದರೂ ತೊಗೊಳ್ಳಿ, ದೊಡ್ಡದಾದರೂ ತೊಗೊಳ್ಳಿ. ಈ ಥರ ಒಂದು ಸ್ಟ್ರೇಟ್ ಲೈನ್ನ ಉದ್ದಕ್ಕೆ ಹಾಕೋಬೇಕು, ಆಯ್ತಲ್ಲ. ಇವಾಗ ನೆಕ್ಸ್ಟ್ ಸ್ಟೆಪ್ಪು, ಸ್ಟೆಪ್ ಸ್ಟೆಪ್ಪೇ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನಿಮಗೆ ಇನ್ನೂ ಈಸಿ ಮೆಥಡಲ್ಲಿ ಇರುತ್ತೆ, ಅದಕ್ಕೆ ತೋರಿಸ್ತಾ ಇದ್ದೀನಿ. ವೇಸ್ಟು ಕೆಲವ್ರಿಗೆ ಜಾಸ್ತಿ, ಲೂಸು ಜಾಸ್ತಿ, ಆ ಥರದ್ದೆಲ್ಲ ಏನು ಬರಲ್ಲ. ಆ ಥರದ್ದು ಒಂದು ಕಟ್ಟಿಂಗು ಇಲ್ಲಿ ನೋಡ್ಕೊಳ್ಳಿ. ಈ ಪಾಯಿಂಟಿಂದ ಈ ಪಾಯಿಂಟಿಗೆ ನೋಡ್ಕೊಳ್ಳಿ, ಏಳುವರೆ ಇದೆ. ಏಳುವರೆ, ಈ ಏಳುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೂ ಕೂಡ ಏಳುವರೆಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಮಾರ್ಕ್ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಒಂದು ಸ್ಟ್ರೇಟ್ ಲೈನ್ನ ಹಾಕ್ಕೊಳ್ಳಿ. ಹಿಂಗೆ ಸ್ಟ್ರೇಟ್ ಲೈನ್, ಏಳುವರೆಗೆ ಸ್ಟ್ರೇಟ್ ಲೈನ್. ಆಮೇಲೆ ನೆಕ್ ಡೀಪ್ನ ನೋಡ್ಕೊಳ್ಳಿ. ಇದರಲ್ಲೇ ಮೆಜರ್ಮೆಂಟ್ ಬ್ಲೌಸ್ದಲ್ಲಿ ನೋಡ್ಕೊಳ್ಳೋದಾದ್ರೂ ನೋಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಇಟ್ಕೊಂಡು ಮೇಲಿಂದ ಶೋಲ್ಡ್ರಿಂದ ಇಲ್ಲಿಗೆ ನೋಡ್ಕೊಳ್ಳಿ. ಒಂಬತ್ತು ಇಂಚು ಅಥವಾ ಎಂಟೂವರೆ ನೋಡ್ಕೋಬೇಕು, ಓಕೆನಾ. ಇದು ಏನಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ಅಂದರೆ, ಇಲ್ಲಿ ನೋಡ್ಕೊಳ್ಳಿ, ಈ ಡಾಟ್ ಇರುತ್ತಲ್ಲ, ಈ ಡಾಟ್ನ ಸೆಂಟ್ರ್ ಮಾಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಜಸ್ಟ್ ಒಂದು ಮೂರು ಇಂಚು ಎರಡು ಇಂಚು ಸೈಜ್ ಮೇಲೆ ಲೈನ್ ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ಇದು ನೆಕ್. ನೆಕ್ಕನ್ನ ನಾವೀಗ ಈ ಬ್ಲೌಸ್ ನೋಡಿ ತೊಗೊಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ವರ್ಕ್ ಮಾಡಿಸಿ ಕೊಟ್ಟಿದ್ದಾರೆ. ಈ ವರ್ಕಲ್ಲಿ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಷ್ಟಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಐದು ಒಂದು ಗೀಟಿದೆ. ಐದು ಒಂದು ಗೀಟಿರೋದನ್ನ ಟೇಪಲ್ಲಿ ಅರ್ಧ ಮಾಡ್ಕೊಳ್ಳಿ.
ಇದು ಸ್ವಲ್ಪ ಜಾಸ್ತಿ ಆಯಿತು, ಆದರೆ ವರ್ಕ್ ಮಾಡುವಾಗ ಐದು ಒಂದು ಗೀಟಿಗೆ ಈ ಥರ ಒಂದು ಲೈನ್ ಹಾಕ್ಕೊಂಡಾಗ ಇದು ರೆಡಿ ಎಷ್ಟು ಬರುತ್ತೆ ನೋಡಿ, ಎರಡೂವರೆ. ಎರಡೂವರೆ ಅಂದರೆ ಐದು ಜಾಸ್ತಿ ಆಗುತ್ತೆ. ಆವಾಗ ಏನಾಗುತ್ತೆ, ನಾವು ಏನು ಮಾಡಬೇಕು, ಇಲ್ಲಿ ಸೆಂಟ್ರಲ್ಲಿ ಒಂದು ಈ ಥರ ಡಾಟ್ ಇಟ್ಕೊಳ್ಳಿ, ಒಂದು ಅರ್ಧ ಇಂಚು ಡಾಟ್ ಇಟ್ಕೊಂಡು ಆಮೇಲೆ ನೀವು ನೆಕ್ನ ಫಿನಿಶ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಬ್ರಾಡ್ ನೆಕ್ ಬಂದಾಗ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ. ಈ ನೆಕ್ ಅವ್ರಿಗೆ ಏಳುವರೆ ಮೆಜರ್ಮೆಂಟ್ ಅವ್ರಿಗೆ ನಮಗೆ ಈ ವರ್ಕ್ ಅನ್ನೋದು ಹೀಗೆ ಬರಬೇಕಾಗಿತ್ತು, ಸ್ವಲ್ಪ ಒಳಗಡೆಗಾದಂಗೆ. ಈಗ ಈ ಥರ ಬಂದಿರೋದ್ರಿಂದ ಎರಡೂವರೆ ಅಂದರೆ ಜಾಸ್ತಿ ಆಗುತ್ತೆ ನೋಡಿ, ಎರಡೂವರೆ ಅಂದರೆ ಜಾಸ್ತಿ ಆಗುತ್ತೆ ನಮಗೆ. ಇದು ನೆಕ್ ಬಂದು ಎರಡು ಅಥವಾ ಎರಡು ಕಾಲು ಬಂದರೆ ಸಾಕು ನೋಡಿ. ನಾನಿವಾಗ ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ, ಇದು ನಮಗೆ ರಾಂಗ್. ಇಲ್ಲಿ ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಇಲ್ಲಿ ಸ್ವಲ್ಪ ಈ ಥರ ಜಾಯಿಂಟ್ ಮಾಡಿಕೊಂಡು ನಾವು ಎರಡೂವರೆಗೆ ಕಟ್ ಮಾಡ್ಕೋಬೇಕು. ಓಕೆ, ಇದು ಮೇನ್ ಇಂಪಾರ್ಟೆಂಟ್ ಪಾರ್ಟ್. ನಾವು ಎಷ್ಟು ಬಂದಿದೆ ಅಷ್ಟನ್ನು ನೋಡಿಕೊಂಡು ನೆಕ್ಕನ್ನ ನಾವು ವರ್ಕ್ನ ಮಾಡಬಾರ್ದು, ಓಕೆನಾ? ಅಲ್ಲ, ಸ್ಟಿಚಿಂಗ್ನ ಮಾಡಬಾರ್ದು. ಈ ಪಾಯಿಂಟ್ ಜಾಸ್ತಿ ಇದ್ದಾಗ ನಾವು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಟಿಂಗ್ ಮಾಡಬೇಕು. ಅದಕ್ಕೋಸ್ಕರ ಇದು ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡಿ, ಎರಡು ಕಾಲು, ಇಲ್ಲಿ ಎರಡು ಕಾಲಿಗೆ ಒಂದು ಅಥವಾ ಎರಡೂವರೆಗೆ ನಿಮ್ಮದು ಇದು ವರ್ಕ್ ಇರೋದ್ರಿಂದ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಒಂದು ಬಾಕ್ಸ್ ಹಾಕ್ಕೊಳ್ಳಿ. ಇವಾಗ ಇಲ್ಲಿ ಸ್ಟಿಚಿಂಗಿಗೆ ಬಿಡಬಾರ್ದು. ಎರಡು ಕಾಲು ರೆಡಿ ಅಂದರೆ ಇಲ್ಲಿ ಎರಡು ಕಾಲು ಎರಡಕ್ಕೆ ಮಾರ್ಕ್ ಮಾಡ್ಕೋಬೇಕು ನೋಡಿ. ಫ್ರಂಟ್ ಕಟ್ ಮಾಡುವಾಗ ಕನ್ಫ್ಯೂಸ್ ಆಗ್ತೀರ. ಆಮೇಲೆ ನೋಡ್ಕೋಬೇಕು, ಇದು ಶೋಲ್ಡ್ರ್ ಪಟ್ಟಿ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಎಕ್ಸಾಕ್ಟ್ ಎರಡು ಕಾಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿಂದ ಇಲ್ಲಿಗೆ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ನೋಡ್ಕೊಳ್ಳಿ, ಇದು ನೆಕ್ಕು ನಮಗೆ ಐದು ಬಂದಿದೆ, ಇದು ಪರ್ಫೆಕ್ಟ್ ಐದು. ಈ ಸ್ಟಿಚ್ ಎರಡೂವರೆ ತಗೊಂಡ್ರೆ ನಮಗೆ ಇಲ್ಲಿ ಐದು ಕಾಲು ಬರುತ್ತೆ, ಆವಾಗ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಈ ಬ್ಲೌಸ್ ಏಳುವರೆ ಚೆಸ್ಟ್ ಮೆಜರ್ಮೆಂಟ್ ಇರೋರಿಗೆ ನಾವು ಆದಷ್ಟು ಕಮ್ಮಿನ ಮಾಡ್ಕೋಬೇಕು. ಈಗ ಆಯ್ತಲ್ಲ, ಇವಾಗ ಇದನ್ನು ನಾಲ್ಕು ಮುಕ್ಕಾಲಾದರೂ ತೊಗೋಬೋದು, ಐದಾದರೂ ತೊಗೋಬೋದು. ನಾನು ಒಂದ್ಸರಿ ಐದಕ್ಕೆ ಮಾರ್ಕ್ ಮಾಡ್ಕೊಳ್ತೀನಿ ನೋಡಿ, ಹೆಂಗೆ ಶು ಈ ಆರ್ಮೋಲ್ಸ್ನ ತೊಗೊಳ್ಳೋದು ಅಂತ ನಿಮಗೆ ಇಷ್ಟು. ಆಮೇಲೆ ಇಲ್ಲಿ ಸ್ಟಿಚಿಂಗಿಗೆ ನೋಡಿ, ಒಂದು ಸ್ಕೇಲಷ್ಟು ಬಿಟ್ಟರೆ ಸಾಕು. ಇಲ್ಲಿ ವೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಬಿಡಿ ಅಂದರೆ ನೀವು ಬೇಕಾದರೆ ಹಿಂಗೆ ಕ್ರಾಸಾಗಿ ತೊಗೋಬೋದು, ಆದರೆ ಇದು ಈ ಬ್ಲೌಸ್ಗೆ ಇಷ್ಟೇ ಸಾಕು. ಓಕೆನಾ? ಈಗ ಕೂಡ ನೀವು ವೇಸ್ಟ್ನ ಚೆಕ್ ಮಾಡ್ಕೋಬೋದು. ಇಲ್ಲಿಂದ ಇಟ್ಕೊಳ್ಳಿ, ಇಟ್ಕೊಂಡು ಇಪ್ಪತ್ನಾಲ್ಕಿದೆ, ಇಪ್ಪತ್ನಾಲ್ಕು ಅರ್ಧ ಅಂದರೆ ಹನ್ನೆರಡು, ಹನ್ನೆರಡು ಅಂದರೆ ಆರು. ಓಕೆನಾ? ಇವಾಗ ನೋಡಿ, ಆರು ಎರಡೂವರೆ ಬರ್ತಾಯಿದೆ. ಅದಕ್ಕೆ ಒಂದು ಸ್ವಲ್ಪ ಕ್ರಾಸಾಗಿ ನೀವು ಈ ಥರ ಮಾಡ್ಕೋಬೋದು. ಓಕೆನಾ? ಇಷ್ಟು ಅಡ್ಜಸ್ಟ್ಮೆಂಟ್ ಇರುತ್ತೆ. ಇಲ್ಲಿಂದ ಈ ಬ್ಲೌಸ್ಗೆ ಮೂರು ಇಂಚು ಸಾಕಾಗುತ್ತೆ. ಮೂರು ಇಂಚು ಈ ಟೇಪ್ನ ಹಿಂಗೆ ಇಟ್ಕೊಂಡು ಈ ಥರ ಅರ್ಧ ಮಾಡ್ಕೊಳ್ಳಿ. ಅರ್ಧ ಮಾಡಿಕೊಂಡು ಮೂರು ಇಂಚಿಗೆ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಸ್ಟ್ರೇಟ್ ಲೈನ್ ಹಾಕ್ಕೊಂಡು ಈ ಕಡೆ ಅರ್ಧ ಇಂಚಿಗೆ, ಈ ಕಡೆ ಅರ್ಧ ಇಂಚಿಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ, ಆಯಿತಾ? ನೆಕ್ಸ್ಟು ಇಲ್ಲಿ ಈ ಶೇಪ್ನ ಕೊಡಿ. ಈ ಶೇಪ್ ಕೊಟ್ಬಿಟ್ಟು ಈ ಏಳುವರೆ ಇದೆಯಲ್ಲ, ಈ ಏಳುವರೆ ಚೆಸ್ಟ್ ಮೆಜರ್ಮೆಂಟ್ ಅವ್ರಿಗೆ ನೀವು ಒಂದು ಇಂಚು, ಒಂದೇ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಒಂದು ಸಿ ಎಮ್ಗೆ ಮಾರ್ಕ್ ಮಾಡ್ಕೊಳ್ಳಿ ಏಳುವರೆ ಚೆಸ್ಟ್ ಇರೋರಿಗೆ. ಈಗ ಈ ಕರು ಸ್ಕೇಲ್ ತಗೊಳ್ಳಿ. ಈ ಥರ ತಗೊಂಡು ಜಸ್ಟ್ ಹೀಗೆ ಒಂದು ಶೇಪ್ನ ಕೊಡಿ, ಆಯಿತಾ? ಈ ಶೇಪ್ ಕೊಟ್ಬಿಟ್ಟು ಇಲ್ಲಿಂದ ಆರ್ಮೋಲ್ನ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇಲ್ಲಿಂದ ಹೀಗೆ ನೋಡಿಕೊಂಡ್ರೆ ಆರು ಮುಕ್ಕಾಲು ಬರ್ತಾಯಿದೆ. ಈ ಥರ ಟೇಪ್ನ ಹಿಂಗೆ ತಿರುಗಿಸ್ಕೊಳ್ಳಿ. ಕರೆಕ್ಟಾಗಿ ಆರು ಮುಕ್ಕಾಲು ಬರ್ತಾಯಿದೆ, ಪಕ್ಕಾ ಆರು ಮುಕ್ಕಾಲು ಬರ್ತಾಯಿದೆ. ಇವಾಗ ಇದನ್ನು ಬ್ಯಾಕ್ನ ಕಟಿಂಗ್ ಮಾಡ್ಕೊಳ್ಳೋಣ. ತುಂಬ ಈಸಿ ಇದೆ, ನೋಡ್ಕೋಬೇಕಷ್ಟೇ. ನಾವೇ ಕೆಲವೊಂದು ಸರಿ ನೆಕ್ ಬ್ರಾಡ್ ಇದ್ದಾಗ ಸ್ಟಿಚಿಂಗ್ ಮಾಡೋದು ಹೇಗೆ ಅಂತ ತಿಳ್ಕೊಬೇಕು. ನೋಡಿ, ಈಗ ಇಟ್ಕೊಳ್ಳಿ. ಏನು ನಾವು ಮಾರ್ಕ್ ಮಾಡಿರ್ತೀವಲ್ಲ ಈ ಬ್ಲೌಸವ್ರಿಗೆ ನೋಡಿ, ಒಂದೂವರೆ ತೊಗೋಬೇಡಿ ಯಾವಾಗ್ಲೂ. ಆರ್ಮೋಲ್ ಶೇಪು ಒನ್ ಇಂಚನ್ನ ತಗೊಳ್ಳಿ. ಆವಾಗ ರಿಂಕಲ್ಲು ಬರಲ್ಲ, ಸ್ಮಾಲ್ ಸೈಜ್ ಇರ್ತಾರೆ, ಅದನ್ನು ನಾವು ನೋಡ್ಕೋಬೇಕು. ಸ್ವಲ್ಪ ಪೀಸ್ ಜಾಸ್ತಿ ಬಿಡಿ ಅಂತ ಹೇಳಿರೋದ್ರಿಂದ ನಾನು ಸ್ಟ್ರೇಟಾಗಿ ಕಟ್ಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೀವು ಈ ಕಡೆ ತಿರುಗಿಸ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ, ಆಯಿತಾ? ಇಲ್ಲಿ ಒಂದು ನ್ಯಾಚ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಈ ಪಾಯಿಂಟ್ ಇರುತ್ತಲ್ಲ ಇಲ್ಲಿಗಾದರೂ ನೀವು ನ್ಯಾಚ್ ಹಾಕ್ಕೊಳ್ಳಿ. ಓಕೆ, ಇದು ರೆಡಿ ನಮಗೆ. ಆಮೇಲೆ ಇಲ್ಲಿ ಈ ಥರ ಹಾಕ್ಕೊಳ್ಳಿ. ಪೀಸ್ ಎಕ್ಸ್ಟ್ರಾ ಬೇಕಂದರೆ ಇನ್ನೂ ಜಾಸ್ತಿ ಬಿಟ್ಕೊಳ್ಳಿ, ಓಕೆನಾ? ನೆಕ್ಸ್ಟು ಇದೇ ಥರ ಈ ಪೀಸ್ನ ಹಿಂಗೆ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ಬೆಲ್ಟ್ಗೆ ಎಷ್ಟು ಬೇಕಾಗುತ್ತೆ ನೋಡಿ. ಇದು ನಿಮಗೆ ಬೇರೆ ಥರನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ನೋಡ್ಕೊಳ್ಳಿ, ಹಳೆ ಮೆಜರ್ಮೆಂಟ್ ಬ್ಲೌಸಿಂದ ನೋಡಿಕೊಂಡು ಈ ಥರ ಸ್ಟ್ರೇಟಾಗಿ ಈ ಥರ ಕಟ್ಟಿಂಗ್ನ ಮಾಡ್ಕೊಳ್ಳಿ. ಇಲ್ಲಿ ಎರಡು ಈಕ್ವಲ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿಕೊಂಡು ಕನ್ಫ್ಯೂಸ್ ಆಗದೆ ಇರೋ ಥರ ನಾನು ನಿಮಗೆ ಇವಾಗ ನೆಕ್ಸ್ಟ್ ಬರೋ ವೀಡಿಯೋಗಳನ್ನ ತೋರಿಸ್ತೀನಿ. ಇಲ್ಲಿ ಒಂದು ಪಾಯಿಂಟ್ ಲೈನ್ ಹಾಕ್ಕೋಬೇಕು. ಓಕೆ, ಇಲ್ಲಿ ಒಂದು ಲೈನ್ ಹಾಕ್ಕೋಬೇಕು, ಇಲ್ಲಿ ಒಂದು ಲೈನ್ ಹಾಕ್ಕೋಬೇಕು, ಇಲ್ಲಿ ಒಂದು ಲೈನ್ ಹಾಕ್ಕೋಬೇಕು. ಓಕೆನಾ? ಇಷ್ಟಾದಮೇಲೆ ನಾವೇನು ಮಾಡಬೇಕು, ಇದನ್ನು ಆರ್ಮೋಲ್ಸ್ನ ನೀವು ಮಾರ್ಕಿಂಗ್ ಆದರೂ ಮಾಡ್ಕೊಳ್ಳಿ ಅಥವಾ ಈ ಥರ ಕಟ್ಟಿಂಗ್ ಆದರೂ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ಫ್ರಂಟನ್ನ ಒಂದು ಕಾಲು ಇಂಚು ಮುಂದೆ ಬಿಟ್ಕೊಳ್ಳಿ. ಓಕೆ, ಇದಾಯ್ತಲ್ಲ. ಇವಾಗ ನಾನು ಇದನ್ನು ತೆಗಿತೀನಿ. ತೆಗೆದ್ಬಿಟ್ಟು ಇಲ್ಲಿ ಒಂದು ನ್ಯಾಚನ್ನ ಕೊಡ್ತೀನಿ. ನ್ಯಾಚ್ ಕೊಟ್ಬಿಟ್ಟು ನೋಡಿ, ಇಲ್ಲಿ ಸ್ಟಿಚ್ಚಿಂಗು ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಆ ಮಾರ್ಕಿಗೆ ಫಟಾಫಟ್ ಅಂತ ಕಟ್ ಮಾಡ್ತಾಯಿದ್ದೀನಿ. ಎರಡು ಇಂಚು ಎರಡು ಕಾಲು ರೆಡಿ ತೊಗೊಂಡಿದ್ದೀವಲ್ಲ, ಅದಕ್ಕೋಸ್ಕರ ನೋಡಿ ಈಸಿಯಾಗಿ ಕೆಲವೊಂದು ಪಾಯಿಂಟ್ಸು ನೀವು ಪೂರ್ತಿ ವೀಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ. ಈ ಬ್ಲೌಸ್ ಮೆಜರ್ಮೆಂಟ್ದು ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಳ್ಳಿ, ಹೀಗೆ ಇಟ್ಕೊಂಡು ನೋಡ್ಕೊಳ್ಳಿ ಎಷ್ಟಿದೆ ಅಂತ. ನೋಡಿ, ಆರೂವರೆ ಇದೆ. ಆರೂವರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಯಾವಾಗಲೂ ಫ್ರಂಟು ವರ್ಕ್ ಇದ್ದರೆ ಕಟಿಂಗ್ ಮಾಡಬಾರ್ದು. ಇಷ್ಟು ಇಲ್ಲಿ ಕೂಡ ಒಂದು ಕಾಲು ಇಂಚ್ ನೋಡಿ, ಈ ಥರ ಜಸ್ಟು ಹಿಂಗೆ. ಇದು ಎಕ್ಸ್ಟ್ರಾ ಏನಿದೆ ಅದನ್ನು ಟ್ರಿಮ್ ಮಾಡ್ಕೋಬೇಕು. ಇದಾದಮೇಲೆ ಫ್ರಂಟ್ ಪಟ್ಟಿ ನೋಡ್ಕೊಳ್ಳಿ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೀಗಿರುತ್ತಲ್ಲ, ಇಲ್ಲಿ ಇಟ್ಕೊಳ್ಳಿ. ಇಲ್ಲಿ ಇಟ್ಕೊಂಡು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿದ್ದರೆ, ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿಲ್ಲ ಅಂದರೆ ಯಾವ ಥರ ಕಟ್ಟಿಂಗ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಮತ್ತು ಇದನ್ನೇ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಅಂತ ಮಾಡ್ಕೊಳ್ಳಿ. ಇಲ್ಲಿ ಸೈಡ್ ನೋಡ್ಕೊಳ್ಳಿ, ನಾವೇನು ವ್ಯತ್ಯಾಸ ಮಾಡಿರಲ್ಲ. ಇದನ್ನು ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚಿಂಗಿಗೆ ಅರ್ಧ ಇಂಚು ಡೌನ್ ಮಾಡ್ಕೊಳ್ಳಿ. ಓಕೆನಾ? ಇದಾದಮೇಲೆ ಇಲ್ಲಿ ನೋಡ್ಕೊಳ್ಳಿ ಪಟ್ಟಿ, ಈ ಪಟ್ಟಿ ನೋಡಿಕೊಂಡು ಈ ಥರ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ನೀವು ಕಾಣಿಸೋ ಥರನೇ ಹಿಂಗೆ ಇಟ್ಕೊಳ್ಳಿ. ನೋಡಿ, ಹಿಂಗೆ ಇಟ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಮಾರ್ಕ್ ಮಾಡಿಕೊಂಡು ಒಂದು ಕಾಲು ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಈ ಪಟ್ಟಿಗಿಂತ ಒಂದು ಕಾಲು ಇಂಚು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಮಾರ್ಕ್ ಮಾಡಿಕೊಂಡು ಮೂರು ಮುಕ್ಕಾಲು ಈ ಬ್ಲೌಸ್ಗೆ ಮೂರು ಮುಕ್ಕಾಲಿಗೆ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ.
ನೋಡಿ, ಈ ಥರ ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಇಲ್ಲಿ ಒಂದು ಈ ಥರ ಒಂದು ಸ್ಟ್ರೇಟ್ ಲೈನ್ ಹಾಕ್ಕೊಳ್ಳಿ. ಈ ಬ್ಲೌಸ್ ಅವ್ರಿಗೆ ಚೆಸ್ಟ್ ಲೂಸು ಒನ್ ಇಂಚ್ ಆದರೆ ಸಾಕು. ಇಲ್ಲಿ ಒನ್ ಇಂಚು, ಇಲ್ಲಿ ಒನ್ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಹೀಗೆ ಶೇಪ್ ತಗೊಳ್ಳಿ, ಮತ್ತು ಇಲ್ಲಿಂದ ಹೀಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇವಾಗ ನೀವು ಚೆಕ್ ಮಾಡ್ಕೋಬೋದು, ಮೇಲಿಂದ ಎಷ್ಟಿದೆ ಅಂದರೆ ಹತ್ತಿದೆ, ಇಲ್ಲಿಂದ ಇವರಿಗೆ ಮೂರಿದೆ. ಇದು ಓಕೆ. ಟೋಟಲ್ ಮೆಜರ್ಮೆಂಟು ಇವ್ರದ್ದು ಬ್ಯಾಕ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಇದು ಹದಿಮೂರು ಕಾಲು ಬರ್ತಾಯಿದೆ. ಇವ್ರದ್ದು ಬ್ಲೌಸ್ ಮೆಜರ್ಮೆಂಟ್ ಬಂದು ಹದಿಮೂರಿದೆ. ಇವಾಗ ನಾವು ಬೆಲ್ಟನ್ನ ಕಮ್ಮಿ ಮಾಡ್ಕೋಬೇಕು. ಇದು ಡೀಪ್ನ ತಗೊಂಡಿದ್ದೀವಲ್ಲ, ಅದಕ್ಕೆ ಅಂದರೆ ಇದು ಕರೆಕ್ಟಾಗಿದೆ ಅಂತ ಹೇಳಿದ್ಮೇಲೆ ನಾವು ಚೇಂಜ್ ಮಾಡಬಾರ್ದು. ಇವಾಗ ಇದು ಆಯಿತು ನೋಡಿ. ಇಲ್ಲಿ ಸೆಂಟ್ರಲ್ ಒಂದು ನ್ಯಾಚ್ ಹಾಕ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಏನಿದೆಯಲ್ಲ ಇದನ್ನು ಹೀಗೆ ಕಟ್ಟಿಂಗ್ನ ಮಾಡ್ಕೊಳ್ಳಿ. ಕಟ್ಟಿಂಗ್ ಮಾಡ್ಕೊಂಡಾದಮೇಲೆ ಇಲ್ಲಿ ಒಂದು ಇಂಚಿಗೆ ಇಲ್ಲಿ ಒಂದು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಈಗ ಇದನ್ನು ಫಸ್ಟು ಜಾಯಿಂಟ್ನ ಸೇರಿಸೋಣ. ಜಾಯಿಂಟ್ ಸೇರಿಸ್ಬಿಟ್ಟು ಇಲ್ಲಿ ಕೂಡ ಜಾಯಿಂಟ್ನ ಸೇರಿಸೋಣ. ನಿಮಗೆ ಈಸಿಯಾಗಿ ಅರ್ಥ ಆಗೋ ಥರ ತೋರಿಸ್ತಾ ಇದ್ದೀನಿ. ಇದು ಒಂದು ಮೆಥಡು. ಈ ಮೆಥಡಲ್ಲೂ ನೀವು ಸ್ಮಾಲ್ ಸೈಜ್ ಬ್ಲೌಸ್ನ ಕಟ್ಟಿಂಗ್ ಮಾಡಿ. ಇದೇ ಮೆಥಡಲ್ಲಿ ಬಿಗ್ ಸೈಜ್ ಬ್ಲೌಸ್ನ ಹೇಗೆ ಕಟ್ಟಿಂಗ್ ಮಾಡೋದಂತ ತೋರಿಸ್ತೀನಿ. ಈಗ ಆಯ್ತಲ್ಲ, ಇಲ್ಲಿಂದ ಕರು ಸ್ಕೇಲ್ನ ತಗೊಳ್ಳಿ. ಈ ಕರು ಸ್ಕೇಲಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಇಂಚಷ್ಟು ಈ ಥರ ಮಾರ್ಕ್ ಮಾಡಿಕೊಂಡು ಶೇಪ್ನ ತಗೊಳ್ಳಿ. ಇದು ಮರ್ತ್ಕೋಬೇಡಿ, ಯಾವುದೇ ಕಾರಣಕ್ಕೂ ಫ್ರಂಟು ಶೇಪ್ ತಗೊಳ್ಳೇಬೇಕು. ಶೇಪ್ ತಗೊಂಡಾದಮೇಲೆ ನೀವು ಡಾಟ್ ಮಾರ್ಕ್ನ ಮಾಡ್ಕೋಬೇಕು, ಓಕೆನಾ? ನೋಡಿ, ಇವಾಗ ನೋಡಿ, ಈ ಸ್ಕೇಲ್ನ ಈ ಮಾರ್ಕಿಂದ ಹಿಂಗೆ ಇಟ್ಕೊಳ್ಳಿ. ಇಲ್ಲಿಂದ ಮೂರುವರೆ ಇಂಚು ಅಥವಾ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೆಜರ್ಮೆಂಟ್ ಟೇಪ್ ನೋಡ್ಕೊಳ್ಳಿ. ಹ್ಞೂ ನಾಲ್ಕು ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಈ ಟೇಪ್ನ ಈ ಥರ ಇಟ್ಕೊಳ್ಳಿ. ಇಲ್ಲಿ ನೀವು ಬೇಕಂದರೆ ಬಾಕ್ಸ್ ಥರನೂ ಹಾಕ್ಕೊಳ್ಳಿ. ವರ್ಕ್ ಬ್ಲೌಸ್ ಇರುತ್ತಲ್ಲ, ಈ ಥರ ಟೇಪ್ನ ಈ ಥರ ಅಡ್ಡ ಇಟ್ಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿಂದ ಎರಡು ಕಾಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಓಕೆ, ಇಷ್ಟು. ಈಗ ಫ್ರಂಟ್ ರೆಡಿ ಆಯಿತು. ಈಗ ಸ್ಲೀವ್ ಕಟ್ಟಿಂಗ್ ಮಾಡೋಣ. ಸ್ಲೀವ್ ಕಟ್ಟಿಂಗ್ ಮಾಡಿಬಿಟ್ಟು ಈಗ half sleeve half sleeve cutting ಅಲ್ವಾ, ಈ ಥರ ಇಟ್ಕೊಳ್ಳಿ. ನಮಗೆ ಯಾವ ಥರ ಬೇಕು ಕರೆಕ್ಟಾಗಿ ನೋಡಿಕೊಂಡು ಸ್ಲೀವು, ಇಲ್ಲಾಂದರೆ ಇಲ್ಲಿಂದಲೇ ಹಿಂಗೆ ನಾಲ್ಕು ಫೋಲ್ಡಿಂಗ್ನ ಈ ಥರ ಹಾಕ್ಕೋಬೋದು. ಪೀಸು ಇದು ಎಲ್ಬು ಸ್ಲೀವ್ ಹೇಳಿದ್ರು ಅಂತ ಜಾಸ್ತಿ ಫ್ಯಾಬ್ರಿಕ್ನ ತೊಗೊಂಡಿದ್ದೆ. ಇವಾಗ ಅವರು ಹಾಫ್ ಸ್ಲೀವ್ ಹೇಳಿದ್ದಾರೆ. ಒಂದು ಹಾಫ್ ಸ್ಲೀವು, ಒಂದು ಫುಲ್ ಸ್ಲೀವು, ಒಂದು ವರ್ಕ್ ಮಾಡಿಸಿದ್ದೀನಿ, ಅದು ಫುಲ್ ಸ್ಲೀವ್ ವರ್ಕ್ ಮಾಡಿಸಿದ್ದೀನಿ. ಇದು ಹಾಫ್ ಸ್ಲೀವ್ ವರ್ಕು ತೋರಿಸ್ತೀನಿ ಅದನ್ನು ಹೇಗೆ ಅಂತ ನೋಡಿ.
ಈ ಥರ ಕಟಿಂಗ್ ಮಾಡ್ಕೊಳ್ಳಿ. ಕಟಿಂಗ್ ಮಾಡ್ಕೊಂಡಾದಮೇಲೆ ನಿಮ್ಗೆ ಇನ್ನೊಂದು ಪಾಯಿಂಟು ಅಂದರೆ ನೋಡಿ, ಇಲ್ಲೂ ಕೂಡ ಸ್ಟಿಚಿಂಗಿಗೆ ಫಸ್ಟೇ ನೀವು ಮಾರ್ಕ್ ಮಾಡ್ಕೊಬಿಡ್ಬೋದು. ಮಾರ್ಕ್ ಮಾಡ್ಕೊಂಡಾದಮೇಲೆ ಎಕ್ಸಾಕ್ಟ್ ಈ ಥರ ಇಟ್ಕೊಳ್ಳಿ. ಇದು ಇನ್ನೂ ನಿಮಗೆ ಈಸಿ ಆಗ್ಬೋದು. ನನಗೂ ನಮ್ಮ ಗುರುಗಳು ಹೇಳ್ಕೊಟ್ಟಿದ್ದು. ಈ ಥರ ಇಟ್ಕೊಳ್ಳಿ. ಇಲ್ಲೇ ಸ್ಟಿಚಿಂಗಿಗೆ ಬಿಟ್ಕೊಂಡ್ರೆ ಈ ಪಾಯಿಂಟಿಂದ ಈ ಎಕ್ಸಾಕ್ಟ್ ಪಾಯಿಂಟ್ ಇರುತ್ತಲ್ಲ, ಇಲ್ಲಿಗೆ ನೀವು ಮಾರ್ಕ್ ಮಾಡ್ಕೊಬಿಡ್ಬೋದು. ಅದು ಇನ್ನೂ ನಿಮಗೆ ಪ್ರಾಕ್ಟೀಸ್ ಆಗಬೇಕು. ಆದರೆ ಇದು ಬೆಸ್ಟ್ ಅನಿಸ್ತಾ ಇದೆ ನನಗೆ. ಈ ಥರ ಎಕ್ಸ್ಟ್ರಾ ಪಾಯಿಂಟೇ ನಮಗೆ ಈಸಿಯಾಗಿ ಸಿಗುತ್ತೆ. ಇದು ಹಾಫ್ ಸ್ಲೀವ್ ಬ್ಲೌಸ್ ಆಗಿರೋದ್ರಿಂದ ನೋಡ್ಕೋಬೇಕು. ನೋಡಿ, ಇದು ಸೆಂಟರ್ ಮಾಡಿಕೊಂಡು ನೋಡಿ, ಇನ್ನೂ ಸ್ವಲ್ಪ ಡೌನ್ನ ಮಾಡ್ಕೋಬೋದು. ಸ್ವಲ್ಪ ಡೌನ್ ಮಾಡ್ಕೊಳ್ತೀನಿ, ಯಾಕೆ ಅಂತ ತೋರಿಸ್ತೀನಿ ನಿಮಗೆ ಪ್ರತಿ ವಿಡಿಯೋದಲ್ಲಿ ಏನಾದರೂ. ನೋಡಿ, ಇಲ್ಲಿ ಸ್ವಲ್ಪ ಉದ್ದ ಇದ್ರೂ ಹಾಫ್ ಸ್ಲೀವ್ ಚೆನ್ನಾಗಿ ಕಾಣಿಸಲ್ಲ. ಒಂದು ಸ್ವಲ್ಪ ಹಿಂಗೆ ಚಿಕ್ಕದಿದ್ರೆ ಇನ್ನೂ ನೀಟಾಗಿ ಕಾಣಿಸುತ್ತೆ. ಅದಕ್ಕೆ ಸ್ವಲ್ಪ ಕಾಲು ಇಂಚನ್ನ ನಾನು ಡೌನ್ನ ಮಾಡಿದ್ದೀನಿ, ಓಕೆನಾ? ಅದಾದಮೇಲೆ ನೋಡಿ, ಇಲ್ಲಿ ಒಂದೂವರೆಗೆ ಈ ಥರ ಮಾರ್ಕ್ ಮಾಡಿ, ಸ್ವಲ್ಪ ಈ ಥರ ಮಾರ್ಕ್ ಮಾಡಿ ಒಂದೂವರೆಯಿಂದಲೇ ಸ್ವಲ್ಪ ಡೌನ್ಗೆ ಈ ಥರ ಬನ್ನಿ. ಈ ಥರ ಬರೋದ್ರಿಂದ ನಿಮಗೆ ನೀಟಾಗಿ ಕುತ್ಕೊಳ್ಳುತ್ತೆ, ಓಕೆನಾ? ಹಿಂಗೆ ಮಾಡ್ಕೊಳ್ಳಿ. ಮತ್ತು ಎಷ್ಟು ಪೀಸ್ ಬೇಕಷ್ಟನ್ನು ಮಾರ್ಕ್ ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಸ್ಲೀವು, ಈ ಹಾಫ್ ಸ್ಲೀವ್ಗೆ ತುಂಬ ಶೇಪ್ನು ತೆಗಿಬಾರ್ದು, ಅದೂ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲ ಅಂದರೆ ನೀಟಾಗಿ ಕುತ್ಕೊಳ್ಳಲ್ಲ. ಇಲ್ಲಿ ಮಾತ್ರ ಕರೆಕ್ಟಾಗಿ ಡೌನು ಬರಬೇಕು. ಇದನ್ನು ನಾನು ಸ್ಟ್ರೇಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಹಾಫ್ ಸ್ಲೀವ್ ಆಗಿರೋದ್ರಿಂದ ಇಲ್ಲಿ ಕಟ್ ಮಾಡಿಕೊಂಡು ನ್ಯಾಚನ್ನ ಹೊಡ್ಕೊಳ್ಳಿ. ಯಾವತ್ತೂ ಇಲ್ಲಿ ಮರ್ತ್ಕೊಳ್ದಿರ ಶೇಪ್ ಹಾಕ್ಕೊಳ್ಳಿ. ಆಮೇಲೆ ನಿಮ್ಗೆ ಕರೆಕ್ಟಾಗಿ ಬಂದಿಲ್ಲ, ಇನ್ನೂ ಸ್ವಲ್ಪ ಶೇಪ್ ತೆಗಿಬೇಕು ಅಂದರೆ ಈ ಥರ ಇಟ್ಕೊಂಡು ಕರೆಕ್ಟಾಗಿ ಒಂದೂವರೆಗೆ ಎಲ್ಲಿ ಮಾರ್ಕ್ ಮಾಡಿರ್ತೀರಲ್ಲ ಅಲ್ಲಿಗೆ ಈ ಥರ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಇದಾದಮೇಲೆ ಇದನ್ನು ಬ್ಯಾಕ್ನ ತೊಗೊಳ್ಳಿ. ಬೆಲ್ಟು ನಿಮಗೆ ತೋರಿಸ್ತೀನಿ. ಯಾವಾಗಲೂ ಇಲ್ಲಿ ಬೇಕಂದರೆ ಸ್ಟಿಚಿಂಗಿಗೆ ಬಿಟ್ಬಿಟ್ಟಾದ್ರೂ ನೀವು ಈ ಥರ ಚೆಕ್ ಮಾಡಿಕೊಂಡ್ರೆ ನೋಡಿ ಕರೆಕ್ಟಾಗಿ ಪಾಯಿಂಟ್. ಇಷ್ಟು ಈಸಿಯಾಗಿ ನಾವು ಬ್ಲೌಸ್ ಕಟಿಂಗ್ನ ಮಾಡ್ಬೋದು. ಇದು ಪೂರ್ತಿ ವಿಡಿಯೋ ನೋಡಿ, ಎಲ್ಲಾದರೂ ಪಾಯಿಂಟ್ಸ್ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ. ಸ್ಮಾಲ್ ಸೈಜ್ ಬ್ಲೌಸು ತುಂಬ ಈಸಿಯಾಗಿ ಕಟ್ ಮಾಡ್ಬೋದು ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you friends.